Hi hello friends, welcome back to new video. Bhagyalakshmi serial ಬೀದಿಯಲ್ಲಿ ಹೋಯಿತು ಕುಸುಮ ಮರ್ಯಾದೆ, ಅತ್ತೆ ಪರ ಗಟ್ಟಿಯಾಗಿ ನಿಂತ ಭಾಗ್ಯ. ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಕುಸುಮ ಪಾತ್ರ ತುಂಬ ಗಟ್ಟಿತನ ಹೊಂದಿದೆ. ಅಷ್ಟೇ ಅಲ್ಲದೆ ಕುಸುಮ ಹೇಳಿದಂತೆ ಎಲ್ಲವೂ ಕೂಡ ನಡೆಯಬೇಕು ಎಂಬಂತೆ ತೋರಿಸಲಾಗಿದೆ. ಆದರೆ ಈಗ ಕುಸುಮ ಪಾತ್ರಕ್ಕೆ ನೋವಾಗುವಂಥ ವಿಚಾರ ಅಕ್ಕಪಕ್ಕದ ಜನರು ಮಾತನಾಡುತ್ತಾ ಇದ್ದಾರೆ. ಕುಸುಮ ಅವರು ತಮ್ಮ ಮಗನನ್ನೇ ಮನೆಯಿಂದ ಹೊರಗೆ ಕಳಿಸಿದ್ದಾರೆ ಎಂದು ಇಡೀ ಏರಿಯಾದ ಜನರು ಮಾತನಾಡುತ್ತಿದ್ದಾರೆ. ಆದರೆ ಈ ವಿಚಾರ ಕುಸುಮಗೆ ಮಾತ್ರ ತಿಳಿದಿರಲಿಲ್ಲ. ಇನ್ನು ಕುಸುಮ ಅವರದ್ದು ದೊಡ್ಡ ಬಾಯಿ, ಯಾರೇ ತಪ್ಪು ಮಾಡಿದರೂ ಕೂಡ ಅಲ್ಲೇ ಬೈದು ಬುದ್ಧಿ ಹೇಳುವಂಥ ಸ್ವಭಾವ. ಇಂಥ ಕುಸುಮ ತಪ್ಪನ್ನು ಮಾಡಿದ್ದಾರೆ ಎಂದು ಅಕ್ಕಪಕ್ಕದ ಮನೆಯವರು ಕುಸುಮ ಬಗ್ಗೆ ಮಾತನಾಡುತ್ತಿರುತ್ತಿದ್ದಾರೆ. ಸೊಸೆ ಕೆನ್ನೆಗೆ ಹೊಡೆದ ಎಂಬ ಒಂದೇ ಒಂದು ಕಾರಣಕ್ಕೆ ಮಗನ ಕೈಯನ್ನೇ ಸುಟ್ಟಿದ್ದರು. ಈ ವಿಚಾರ ಈಗ ಇಡೀ ಏರಿಯಾದ ಜನರಿಗೆ ಗೊತ್ತಾಗಿದ್ದು, ಕುಸುಮ ಹಾಗೂ ಮಗನನ್ನೇ ಮನೆಗೋಸ್ಕರ ಮನೆ ಬಿಟ್ಟು ಹೊರಹಾಕಿದ್ದಾರೆ ಎಂದು ಹೀಯಾಳಿಸುತ್ತಾ ಇದ್ದಾರೆ. ಕುಸುಮಾಗೆ ಅಕ್ಕಪಕ್ಕದ ಜನರ ಮಾತನ್ನು ಕೇಳಿ ತುಂಬ ಅಳುವೆ ಬಂದಿದೆ. ಆದರೂ ಕೂಡ ಗಟ್ಟಿಗೆತ್ತಿಯನ್ನು ತೋರಿಸಿಕೊಳ್ಳುವ ಪ್ರಯತ್ನದಲ್ಲಿದ್ದಾರೆ. ತಾಂಡವ್ ಮಾತ್ರ ತನ್ನ ಅಮ್ಮ ಬಾಸ್ ಕರೆದಿರೋ ಫಂಕ್ಷನ್ಗೆ ಬರುತ್ತಾರೆ ಎಂಬ ಯಾವುದೇ ಪರಿವೇ ಇಲ್ಲದೆ ಚೆನ್ನಾಗಿ ರೆಡಿಯಾಗುತ್ತಾ ಇದ್ದಾನೆ. ಇದೇ ವೇಳೆ ಶ್ರೇಷ್ಠಗೆ ನೀನು ಕೂಡ ಚೆನ್ನಾಗಿ ರೆಡಿಯಾಗು, ಇನ್ನು ಮುಂದೆ ನನಗೆ ನನ್ನ ಕುಟುಂಬ ಇಲ್ಲ, ನನ್ನ ನೀನೇ ನನಗೆ ಎಲ್ಲ ಎಂದು ಹೇಳುತ್ತಿದ್ದಾನೆ. ಭಾಗ್ಯಗಳ ಸ್ಥಾನವನ್ನು ಕೂಡ ನೀನೇ ತುಂಬಬೇಕು ಎಂದು ಹೇಳಿದ್ದಾನೆ. ಆದರೆ ಶ್ರೇಷ್ಠ ಮನಸ್ಸಿನಲ್ಲಿ ಬೇರೆಯದೇ ಓಡಾಡುತ್ತಿದೆ. ಇಬ್ಬರೇ ಇರಬೇಕು ಎಂಬುದು ಆಕೆಯ ಯೋಚನೆ. ಆದರೆ ತಾಂಡವ್ ನನ್ನ ಜೊತೆಯಲ್ಲಿ ನನ್ನ ತಂದೆ ತಾಯಿ ಹಾಗೂ ಮಕ್ಕಳು ಇರುತ್ತಾರೆ ಎಂದು ಸ್ಪಷ್ಟವಾಗಿ ಹೇಳಿದ್ದಾನೆ. ಕುಸುಮಾಗೆ ಅವಮಾನ ಮಾಡಿದ ಅಕ್ಕಪಕ್ಕದವರು ಕುಸುಮ ಅಥವಾ ಅವರು ತಾಂಡವ ಬಾಸ್ಗೆ ಕರೆದಿರುವ ಫಂಕ್ಷನ್ಗೆ ಹೋಗುವ ವೇಳೆ ಮನೆಯಿಂದ ಹೊರಗೆ ಬಂದು ಆಟೋಗಾಗಿ ಕಾಯುತ್ತಾ ಇದ್ದಾರೆ. ಒಂದು ಇದೇ ಸಮಯಕ್ಕೆ ಎಂದುಕೊಂಡ ಅಕ್ಕಪಕ್ಕದ ಜನರು ಯಾಕೋ ಆಟೋಗಾಗಿ ಕಾಯುತ್ತಾ ಇದ್ದಾರೆ, ನಿಮ್ಮ ಮಗ ಇಲ್ವಾ ಎಂದು ಪ್ರಶ್ನಿಸಿದ್ದಾರೆ. ಇದಕ್ಕೆ ಕುಸುಮ ಅವನು ಕೆಲಸ ಇದೆ ಎಂದುಕೊಂಡು ಬೆಳಿಗ್ಗೆ ಮನೆಯಿಂದ ಹೋಗಿದ್ದಾನೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗಿದ್ದಾನೆ ನಿಂತಿದ್ದಾನೆ. ಆದರೆ ಪಕ್ಕದವರ ಮನೆಯವರ ಮಗಳನ್ನು ಮಗನನ್ನು ಹೊರಗೆ ಹಾಕಿ ಯಾವ ರೀತಿ ಬಿಕಾರಿ ಥರ ನಡೆದುಕೊಂಡು ಹೋಗುತ್ತಾ ಇದ್ದಾರೆ ನೋಡಿ ಎಂದು ಮಾತನಾಡಿದ್ದಾರೆ. ಈಗ ಈ ಮಾತು ಕೇಳಿದ ಭಾಗ್ಯ ಕೋಪನೆ ಬಂದಿದೆ. ಅಕ್ಕಪಕ್ಕದ ಜನರಿಗೆಲ್ಲ ನಿಮ್ಮ ಮನೆ ಮಗ ಮನೆಯಲ್ಲಿ ಇಲ್ಲ ಎಂಬ ವಿಚಾರ ಗೊತ್ತಾಗಿದೆ ಎಂದು ಕುಸುಮ ಮುಂದೆ ಅಕ್ಕಪಕ್ಕದ ಜನರು ಹೇಳಿದ್ದಾರೆ. ಮೊದಲೇ ನಿಮ್ಮ ಬಾಯಿ ಬೊಂಬಾಯಿ, ನಿಮ್ಮ ಮನೆಯಲ್ಲಿ ನಡೆಯುವ ಎಲ್ಲ ವಿಚಾರ ಕೂಡ ಎಲ್ಲರಿಗೂ ತಿಳಿಯುತ್ತದೆ. ನೀವು ಸೊಸೆಯನ್ನು ವಿಚಾರಕ್ಕಾಗಿ ಮಗನ ಕೈಗೆ ಬರೆ ಹಾಕಿ ಅವನನ್ನು ಮನೆಯಿಂದ ಹೊರಗೆ ಕಳಿಸಿದ್ದೀರಿ, ಅದನ್ನು ಕಣ್ಣಾರೆ ನೋಡಿದ್ದೇವೆ ಎಂದು ಕುಸುಮ ಅಕ್ಕಪಕ್ಕದ ಮನೆಯವರು ಹೇಳಿದಾಗೆ ಭಾಗ್ಯಕ್ಕೆ ಕೋಪ ಬಂತು. ಅತ್ತೆ ಪರ ಮಾತನಾಡಿದ ಭಾಗ್ಯ, ನಮ್ಮ ಮನೆಯ ವಿಚಾರ ಗೊತ್ತಿಲ್ಲದೆ ನೀವು ಏನೇನೋ ಮಾತನಾಡಿ ಬೇಡ ಎಂದು ಭಾಗ್ಯ ಹೇಳಿದ್ದಾಳೆ. ನೀವೇ ಎಲ್ಲರಿಗೂ ಕೂಡ ಬುದ್ಧಿಯನ್ನು ಹೇಳುತ್ತೀರಾ, ನಿಮ್ಮ ವಯಸ್ಸಿಗೆ ನೀವು ಬಂದ ಮೇಲೆ ಮಗನನ್ನು ಹೊರಗೆ ಕಳುಹಿಸಿರಿ, ಈ ರೀತಿ ನಡೆದುಕೊಳ್ಳುತ್ತಾ ಇರುವುದು ತಪ್ಪಲ್ವಾ? ಇದೇ ರೀತಿ ನಡೆದುಕೊಂಡರೆ ಬೀದಿಗೆ ಬರಬೇಕಾಗುತ್ತದೆ ಎಂದು ಜನರು ಕುಸುಮಾಗೆ ಬುದ್ಧಿ ಹೇಳಿದ್ದಾರೆ. ಭಾಗ್ಯ ಅತ್ತೆಗೆ ನೋವಾಗುತ್ತದೆ ಎಂದು ಜನರ ಬಾಯಿ ಮುಚ್ಚಿಸಲು ಪ್ರಯತ್ನ ಮಾಡಿದ್ದಾಳೆ. ಆದರೆ ಕುಸುಮಾಗೆ ಜನರ ಮಾತುಗಳಿಂದ ತುಂಬಾನೇ ನೋವು ಉಂಟಾಗಿದೆ. ಗುಂಡಣ್ಣ ಹಾಗೂ ತನ್ವಿ ಇಬ್ಬರು ಕೂಡ ಜನರು ಯಾಕೆ ಈ ರೀತಿ ಮಾತಾಡ್ತಾ ಇದ್ದಾರೆ ಎಂದು ನೋಡುತ್ತಾ ಇದ್ದಾರೆ. ಜನರ ಮಾತು ಕೇಳಿಸಿಕೊಳ್ಳುತ್ತಿರುವ ಕುಸುಮ ಮಗನಿಗೆ ಯಾವ ರೀತಿ ಬುದ್ಧಿ ಕಲಿಸಿ ಸರಿದಾರಿಗೆ ತರುತ್ತೆ ಎಂಬುದು ನೋಡಬೇಕಾಗಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಸಬ್ಸ್ಕ್ರೈಬ್ ಮಾಡಿ. Thanks for watching video.